ಬಯ ನಮ್ಮ ಸಹೋದರರು ಹಾಗೂ ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದಂತ ಬಿ ಅವರೇ ಯುವ ಕಾಂಗ್ರೆಸ್ನ ತಾನೇ ನನಗೆ E aí,

ಶ್ರೀನಿವಾಸರವರು ಕರ್ನಾಟಕ ಎಂಎಲ್ಎ ಪೂರ್ತಿಯಾಗಿದ್ದಾರೆ ನಮ್ಮ ಮುಂದಿನ ಹೋರಾಟಕ್ಕೆ ಯುವ ಕಾಂಗ್ರೆಸ್ ಬೆಂಬಲ 那爷爷说的。啊 Hello! <laughs> ವೈಸ್ ಪ್ರೆಸಿಡೆಂಟ್ ಆದಡ್ಡಿ ಅವರೇ ಮಂಜುನಾಥ್ ಅಬ್ದುಲ್ ದೇ ಪರೋರೇ ಚೈತ್ರ ಅವರೇ ಇಂದಿರಾ ಗಾಂಧಿ ಅವರೇ ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಮೂರು ವರ್ಷದ ಹಿಂದೆ ನಾಲ್ಕು ವರ್ಷದ ಹಿಂದೆ ಯೂತ್ ಕಾಂಗ್ರೆಸ್

ಒಳ್ಳ ನಾಯಕರು ಸಿಕ್ಕಿದ್ದಾರೆ ಅದು ನಮ್ಮ ನಾಯಕರಾದಂತಹ ಡಿ ಕೆ ಮೂರು ವರ್ಷ ನಾವು ಅಧ್ಯಕ್ಷರಾಗಿ ಕೆಲಸ ಮಾಡಕ್ಕೆ ಅವಕಾಶ ಸಿಕ್ಕು ಆ ಸಮಯದಲ್ಲಿ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನನ್ನ ನಾವು ಕೆಲಸ ನಿಂತು ಮಾತಾಡ್ತಾ ಇದ್ದೀವಿ ನೀವು ಅದನ್ನು ಕೇಳಿ